ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಈ ಡಿಸೈನ್ಗೆ ಕ್ರೋಶಾ ನೀಡಲ್ ನಂಬರ್ 10 ತೊಗೊಂಡಿನಿ, 6 ಎಳೆ ದಾರ ಸುತ್ಕೊಂಡಿನಿ, ಈ ಶೇಪ್ ಬಿಡಿಸ್ ತೊಗೊಂಡಿನಿ ರೌಂಡ್ ಶೇಪಲ್ಲಿ. ಬನ್ನಿ ಹೇಗೆ ಮಾಡೋದು ಡಿಸೈನ್ ತೋರಿಸ್ತೀನಿ. ಇವಾಗ ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ಸಿಂಪಲ್ಲಾಗೈತಿ, ಬೇಸ್ಲೈನ್ ಇಲ್ಲ, ಆರ್ಚ್ ಹಾಕ್ಕೊಂಡೇ ಹೋಗಬೇಕು. ಈ ಥರ ಡಿಸೈನ್ ಐತಿ, ಸಿಂಪಲಾಗಿ ಬೇಗ ಬೇಗ ಆಗುತ್ತೆ. ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಚೈನ್ ಹಾಕೋತೀನಿ, 5 ಚೈನ್ ಹಾಕೋತೀನಿ. 2 3 4 5, 5 ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ. ಇವಾಗ 4 ಚೈನ್ ಹಾಕೋತೀನಿ. 1 2 3 4, 4 ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡಿ ಇವಾಗ ಮಣಿ ಹಾಕೋತೀನಿ. ದಾರ ಮ್ಯಾಲೆ ಮಾಡಿ ಒಂದು ಬಿಡ್ಸ್ ಹಾಕೋತೀನಿ. ರೌಂಡ್ ಶೇಪ್ ತೊಗೊಂಡಿದೆಲ್ಲ ಆ ಬಿಡ್ಸ್ ಹಾಕೋತೀನಿ. ಬಿಡಿಸ್ ಹಾಕಿ ಬಿಡ್ಸೋಕ್ಕೂ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಎಲ್ಲಿ ಬರುತ್ತೆ ಕರೆಕ್ಟಾಗಿ ನೋಡಿ ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ಬಟ್ಟೆಗೆ ಲಾಕ್ ಮಾಡಿ ಇವಾಗ ಚೈನ್ ಹಾಕೋತೀನಿ. ಇಲ್ಲಿ ನಾನು 6 ಚೈನ್ ಹಾಕೋತೀನಿ. ಇವಾಗ ಬಟ್ಟೆಗೆ ಉಲ್ಟಾ ಮಾಡ್ಕೋತೀನಿ. ಬಟ್ಟೆಗೆ ಉಲ್ಟಾ ಮಾಡಿ ಅಲ್ಲಿ ಮಣಿ ಲಾಕ್ ಮಾಡಿದೆಲ್ಲ ಅಲ್ಲಿ ಲಾಕ್ ಮಾಡ್ಕೋತೀನಿ. ಅಲ್ಲಿ ಲಾಕ್ ಮಾಡಿ ಇವಾಗ 3 ಚೈನ್ ಹಾಕೋತೀನಿ. 3 ಚೈನ್ ಹಾಕಿ ಸ್ಟಾರ್ಟಿಂಗ್ ನಾವು 5 ಚೈನ್ ಲಾಕ್ ಮಾಡಿದೆಲ್ಲ ಆ ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಸ್ಟಾರ್ಟಿಂಗ್ 5 ಚೈನ್ ಲಾಕ್ ಮಾಡಿದೆಲ್ಲ ಆ ಲಾಕ್ ಮೇಲೆ ಲಾಕ್ ಮಾಡಿದ್ದೀನಿ.
ಇವಾಗ ಲಾಕ್ ಮಾಡಿ ಬಟ್ಟೆ ಸೀದಾ ಮಾಡ್ಕೋತೀನಿ. ಇವಾಗ ಅಲ್ಲಿಂದ ಆರ್ಚ್ ಸ್ಟಾರ್ಟ್ ಮಾಡ್ತೀನಿ. ಸೂಜಿ ಮೇಲೆ ದಾರ ಒಂದು ಸಲ ತಗೊಂಡು 2 1 2 1. ಒಂದು ಸಲ ದಾರ ತಗೋತೀನಿ. ಆರು ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಡು ಬಂದು 2 1 2 1. ಇನ್ನು ದಾರ ಸುತ್ಕೋತೀನಿ. ಇನ್ನೊಂದು ಸಲ ಸೂಜಿ ಮೇಲೆ ದಾರ ಸುತ್ತಕೊಂಡು 6 ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಡು ಬಂದು 2 1 2 1. ಇವಾಗ 3 ಚೈನ್ ಹಾಕೋತೀನಿ. 3 ಚೈನ್ ಹಾಕಿ ಅಂದರೆ 5 ಕಂಬ ಹಾಕಿನಿ. 5 ಕಂಬ ಹಾಕಿ 3 ಚೈನ್, 3 ಚೈನ್ ಹಾಕಿ 6 ಚೈನ್ ಒಳಗೆ ಹೋಗಿ ಲಾಕ್ ಮಾಡಬೇಕು. 5 ಕಂಬ ಹಾಕಿನಿ. ಆಮೇಲೆ 3 ಚೈನ್, 3 ಚೈನ್ ಹಾಕಿ ಅದೇ ಪಾಯಿಂಟಲ್ಲಿ ನಾನು ಕಂಬ ಹಾಕಿದ್ದಲ್ಲ ಆರ್ಚ್, ಅದೇ ಪಾಯಿಂಟಲ್ಲಿ ಹೋಗಿ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಇವಾಗ 2 ಚೈನು, 2 ಚೈನಲ್ಲಿ ಅಲ್ಲಿಂದ ಆರ್ಚ್ ಸ್ಟಾರ್ಟು. ಒಂದು ಸಲ ದಾರ ಸುತ್ತಕೊಂಡು 2 1 2 1. ಇದಕ್ಕೆ ಡಬಲ್ ಕ್ರೋಶೆ ಹೇಳ್ತಾರೆ. ಸೂಜಿ ಮೇಲೆ ಒಂದು ಸಲ ದಾರ ಸುತ್ಕೋತೀನಿ. 2 1 2 1. ಇದೇ ಥರ ಆರ್ಚ್ ಕಂಪ್ಲೀಟ್ ಮಾಡಬೇಕು. ಈಗ ಇದು 5 ಕಂಬ ಹಾಕಿ ಇನ್ನು 3 ಚೈನ್ ಹಾಕಿ ಲಾಕ್ ಮಾಡಿ ಇನ್ನು 2 ಚೈನ್ ಹಾಕಿ ಈ ಆರ್ಚಿನ ಸ್ಟಾರ್ಟ್ ಮಾಡಬೇಕು. ಇವಾಗ 5 ಕಂಬ ಹಾಕಿನಿ. ಇವಾಗ 3 ಚೈನ್ ಹಾಕೋತೀನಿ. ಐದೈದೇ ಕಂಬ ಹಾಕಬೇಕು. 5 ಕಂಬ 3 ಚೈನ್ ಹಾಕಿ ಲಾಕ್ ಮಾಡಿ ಇನ್ನು 2 ಚೈನ್ ಹಾಕಿ ಇನ್ನು 5 ಕಂಬ ಅಲ್ಲೇ ಲಾಕ್ ಮಾಡ್ಕೋತೀನಿ 6 ಚೈನ್ ಒಳಗೆ.
ಲಾಕ್ ಮಾಡಿ ಇವಾಗ 2 ಚೈನ್ ಹಾಕೋತೀನಿ. 2 ಚೈನ್ ಹಾಕಿ ಅದೇ ಪಾಯಿಂಟಲ್ಲಿ ಲಾಕ್ ಮಾಡ್ಕೋತೀನಿ. ಇಲ್ಲ ಸಾರಿ, ಲಾಕ್ ಇಲ್ಲ, ಅದೇ ಪಾಯಿಂಟಲ್ಲಿ ಡಬಲ್ ಕ್ರೋಶ ಹಾಕೋತೀನಿ. 2 1 2 1. ಇವಾಗ 5 ಕಂಬ ಹಾಕಿ ಕರೆಕ್ಟಾಗಿ ಬಟ್ಟೆ ಎಲ್ಲಿ ಬರುತ್ತೆ ಲಾಕ್ ಮಾಡ್ಕೋತೀನಿ. ಇದೇ ಥರ ಫುಲ್ ಆರ್ಚ್ ಕಂಪ್ಲೀಟ್ ಮಾಡಬೇಕು. ಸಿಂಪಲ್ ಐತಿ, ಬೇಗ ಆಗುತ್ತೆ, ಬೇಸ್ಲೈನ್ ಇಲ್ಲ ಏನಿಲ್ಲ, ಆರ್ಚ್ ಹಾಕೊಂಡೇ ಹೋಗಬೇಕು. ಇವಾಗ ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ಕರೆಕ್ಟಾಗಿ ನೋಡಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ. ನೋಡಿ ಇದೇ ಥರ ಬರುತ್ತೆ ಆರ್ಚ್. ಇವಾಗ ಇನ್ನು 5 ಚೈನ್ ಹಾಕೋತೀನಿ. 5 ಚೈನ್ ಹಾಕಿ ಕರೆಕ್ಟಾಗಿ ನೋಡಿ ಎಲ್ಲಿ ಬರುತ್ತೆ ಲಾಕ್. ಇದು ಕುಚ್ಚು ಕಟ್ಟಾಕ ಗ್ಯಾಪ್ ಬಿಡಬೇಕು, ಅದಕ್ಕೆ 5 ಚೈನು. ಇವಾಗ 4 ಚೈನ್ ಹಾಕೋತೀನಿ. 4 ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ. ಇವಾಗ ದಾರ ಮೇಲೆ ಮಾಡಿ ಒಂದು ಬಿಡ್ಸ್ ಹಾಕೋತೀನಿ. ಬಿಡಿಸಾಕಿ ಬಿಡ್ಸಕ್ಕೆ ಲಾಕ್ ಮಾಡಬೇಕು. ಬಿಡ್ಸ್ ಲಾಕ್ ಮಾಡಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಬಟ್ಟೆಗೆ ಲಾಕ್ ಮಾಡ್ತೀನಿ.
ಬಟ್ಟೆಗೆ ಲಾಕ್ ಮಾಡಿ ಇವಾಗ 6 ಚೈನ್ ಹಾಕೋತೀನಿ. ಇವಾಗ ಬಟ್ಟೆ ಉಲ್ಟಾ ಮಾಡಿ ಮಣಿ ಲಾಕ್ ಮಾಡ್ದೆಲ್ಲ ಅಲ್ಲೇ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಇನ್ನು 3 ಚೈನ್ ಹಾಕೋತೀನಿ. 3 ಚೈನ್ ಹಾಕಿ 4 ಚೈನ್ ಲಾಕ್ ಐತಲ್ಲ ಆಮೇಲೆ ಲಾಕ್ ಮಾಡ್ತೀನಿ. ಅಲ್ಲೇ ಲಾಕ್ ಮಾಡಬೇಕು. ಇವಾಗ ಬಟ್ಟೆ ಸೀದಾ ಮಾಡ್ತೀನಿ. ಬಟ್ಟೆ ಸೀದಾ ಮಾಡಿ ಇಲ್ಲಿಂದ ಡಬಲ್ ಕ್ರೋಶೆ ಹಾಕೋತೀನಿ. ಒಂದ್ಸಲ ದಾರ ಸುತ್ತಕೊಂಡು 6 ಚೈನ್ ಒಳಗೆ ಹೋಗಿ ದಾಳ ಎಳ್ಕೊಂಡು ಬಂದು 2 1 2 1. ಇದೇ ಥರ ಆರ್ಚ್ ಕಂಪ್ಲೀಟ್ ಮಾಡಬೇಕು. 5 ಕಂಬ ಆದಮೇಲೆ 3 ಚೈನ್ ಹಾಕೋತೀನಿ. 3 ಚೈನ್ ಹಾಕಿ ಲಾಕ್ ಮಾಡ್ತೀನಿ. 3 ಚೈನ್ ಹಾಕಿ ಇವಾಗ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಇವಾಗ 2 ಚೈನ್ ಹಾಕೋತೀನಿ. ಲಾಕ್ ಮಾಡಿ ಡಬಲ್ ಕ್ರೋಶೆ ಹಾಕ್ತಾಯಿದ್ದೀನಿ. ಸೂಜಿ ಮೇಲೆ ಒಂದು ಸಲ ದಾರ ತೊಗೊಂಡು 2 1 2 1. 2 ಆರ್ಚ್ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಅಂದರೆ ಒಂದು ಆರ್ಚಿಗೆ ಗೊತ್ತಾಗಲ್ಲ, ಅದಕ್ಕೆ 2 ಆರ್ಚಿಗೆ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಇವಾಗ 3 ಚೈನ್ ಹಾಕೋತೀನಿ. ಐದೈದೇ ಕಂಬ ಹಾಕಬೇಕು. 3 ಚೈನ್ ಹಾಕಿ ಲಾಕ್ ಮಾಡ್ತೀನಿ.
ಲಾಕ್ ಮಾಡಿ ಇನ್ನು 2 ಚೈನ್ ಹಾಕಿ ಆರ್ಚ್ ಸ್ಟಾರ್ಟ್ ಮಾಡ್ತೀನಿ. ಒಂದು ಸಲ ದಾರ ಸುತ್ತಕೊಂಡು ಇನ್ನು ಡಬಲ್ ಕ್ರೋಶೆ. ಇದೇ ಥರ 5 ಕಂಬ ಹಾಕಿ ಬಟ್ಟೆ ಕರೆಕ್ಟಾಗಿ ನೋಡಿ ಬರುತ್ತೆ, ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಲಾಸ್ಟಲ್ಲಿ 5 ಚೈನ್ ಹಾಕೋಬೇಕು. ಅಂದರೆ ಕುಚ್ಚು ಬರುತ್ತಲ್ಲ, ಅದೇ 5 ಚೈನ್ ಹಾಕಿ ಲಾಕ್ ಮಾಡ್ತೀನಿ. ನೋಡಿ 2 ಆರ್ಚ್ ಕಂಪ್ಲೀಟ್ ಆಗೈತಿ. ಈ ಥರ ಚೆನ್ನಾಗಿ ಕಾಣಿಸ್ತಾ ನೋಡಿ, ಬೇಗ ಆಗುತ್ತೆ. ನಾನು ಕುಚ್ಚೆಲ್ಲ ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾ ನೋಡಿ. ನೀವು ಬೇಕಾದರೆ ಸ್ಟೋನ್ ಚೈನ್, ಬಾಲ್ ಚೈನ್ ಅಂಟಿಸ್ಬೋದು. ನಾನು ಅಂಟಿಸಿಲ್ಲ, ಬರೀ ಕುಚ್ಚು ಅಷ್ಟೆ. ಇನ್ನು ಹೊಸ ಹೊಸ ಡಿಸೈನ್ ಕಲಿಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. Okay, bye.